ಅಪ್ಪ ಅಮ್ಮ ಇಬ್ಬರು ದುಡಿಯೋಕೆ ಹೋಗ್ತೀರಾ, ನಾನು ನಮ್ಮ ಅಕ್ಕನ ತುಂಬ ಚೆನ್ನಾಗಿ ನೋಡ್ಕೋತೀರಾ, ಮತ್ತು ನಾವು ದೊಡ್ಡವರಾದ್ಮೇಲೆ ನಿಮ್ಮನ್ನ ತುಂಬ ಚೆನ್ನಾಗಿ ನೋಡ್ಕೋತೀವಿ. We love you. ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳು. ನಿಮ್ಮ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲೆ.
I love you ಅಪ್ಪ ಅಮ್ಮ. ನಾನು ಹೇಳಿದೆಲ್ಲ ತಂದು ಕೊಡ್ತೀರಾ. I love you so much.
ಅಪ್ಪ ಅಮ್ಮ ನಾನು ಏನು ಕೇಳಿದ್ರು ತಗೊಟ್ಟಿದ್ದೀರಾ, ನಾನು ಏನು ಕೇಳಿದ್ರು ಬೇಡ ಅಂದಿಲ್ಲ. ಅದಕ್ಕೆ ಕಾರ್ಮಿಕರ ದಿನಾಚರಣೆ ಶುಭಾಶಯಗಳು ಮತ್ತು I love you ಅಪ್ಪ ಅಮ್ಮ.
ಅಪ್ಪ ಅಮ್ಮ, ನೀವು ನನಗೆ ತುಂಬ ಪ್ರೀತಿ ಕೊಟ್ಟು ಬೆಳೆಸ್ತೀರಾ, ನಾವು ಏನೇ ಕೇಳಿದ್ರು ಕೊಡ್ತೀರಾ, ಯಾವತ್ತೂ ಕೊಡ್ಸಲ್ಲ ಅಂತ ಹೇಳಿಲ್ಲ. ಅದಕ್ಕೆ ಅಪ್ಪ ಅಮ್ಮನೇ ನಮಗೆ ಮೊದಲನೇ ದೇವರು. ಅಪ್ಪ ಅಮ್ಮ is my first hero. Happy ಕಾರ್ಮಿಕರ ದಿನಾಚರಣೆ. ಅಪ್ಪ ನಾನು ಕೇಳಿದೆಲ್ಲ ಕೊಡಿಸ್ತಾರೆ, ಅಮ್ಮ ನನಗೆ ಒಳ್ಳೆ ತಿಂಡಿ ಮಾಡಿಕೊಡ್ತಾರೆ. I love you ಅಪ್ಪ ಅಮ್ಮ.
ಅಪ್ಪ ಅಮ್ಮ ಇಬ್ಬರು ತುಂಬ ಕಷ್ಟಪಡ್ತಾರೆ ನನ್ನ ತಮ್ಮನ್ನ ನೋಡ್ಕೊಳ್ಳೋಕ್ಕೆ. ಅದಾದಮೇಲೆ ಅಪ್ಪ ಅಮ್ಮ I love you. And ನಾನು ಸುಹಾಸ್ ದೊಡ್ಡವರಾದ್ಮೇಲೆ ಅವರು ಚೆನ್ನಾಗಿ ನೋಡ್ಕೊಳ್ತೀವಿ. And happy workers day.
ನನ್ನ ಪ್ರೀತಿಯ ಅಪ್ಪ ಅಮ್ಮ, ನೀವು ಕೇಳ್ದಾರೆಲ್ಲ ಕೊಡಿಸ್ತೀರಾ. ಮತ್ತು I love you both. ಕಾರ್ಮಿಕ ಹಬ್ಬದ ಶುಭಾಶಯಗಳು.
I love you ಅಪ್ಪ ಅಮ್ಮ. ನನ್ನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀರಾ, ಆಮೇಲೆ ನಾನು ಏನೇ ಕೇಳಿದ್ರು ಕೊಡಿಸಿದ್ದೀರಾ, ಆಮೇಲೆ ಕೊಡಿಸ್ತೀರಾ. ಆ್ಯಂಡ್ I love you ಅಪ್ಪ ಅಮ್ಮ. ಅಪ್ಪ ಅಮ್ಮ ನನ್ನ ಚೆನ್ನಾಗಿ ನೋಡ್ಕೋತಾರೆ, ನನ್ನ ಪ್ರೀತಿ ಮಾಡ್ತಾರೆ. ಅಪ್ಪ ಅಮ್ಮ ನನ್ನ ಫಸ್ಟ್ ಹೀರೋ, ಅಪ್ಪ ಅಮ್ಮನೇ ನಮ್ಮ ದೇವರು.
ನಮ್ಮ ಅಪ್ಪ ಅಮ್ಮ ಇಬ್ಬರು ಕೆಲ್ಸಕ್ಕೆ ಹೋಗ್ತಾರೆ, ನನಗೋಸ್ಕರ ತುಂಬ ಕಷ್ಟಪಡ್ತಾರೆ ಮತ್ತು ಅವ್ರು ನನ್ನನ್ನು ತುಂಬ ಪ್ರೀತಿಸ್ತಾರೆ. I love you ಅಪ್ಪ ಅಮ್ಮ.
ಅಪ್ಪ ಅಮ್ಮ ನೀವಿಬ್ಬರು ತುಂಬ ಕಷ್ಟಪಡ್ತೀರಾ, ನಮ್ಮಿಬ್ಬರನ್ನ ತುಂಬ ಚೆನ್ನಾಗಿ ನೋಡ್ಕೊತಿದ್ದೀರಾ. ಮುಂದೆ ನಾವು ನಿಮ್ಮನ್ನ ಚೆನ್ನಾಗಿ ನೋಡ್ಕೊತೀವಿ. Love you.
ಅಪ್ಪ ಅಮ್ಮ ನೀವಿಬ್ಬರು ನನಗೋಸ್ಕರ ಕಷ್ಟಪಟ್ಟು ದುಡಿತೀರಾ, ನಾನು ಏನೇ ಕೇಳಿದ್ರು ಕೊಡ್ತೀರಾ. ನಿಮ್ಗೆ ಹಬ್ಬಕ್ಕೆ ಬಟ್ಟೆ ಹಾಕೊಳ್ಳೋಕೆ ಇರಲಿಲ್ಲ ಅಂದರೂ ನನ್ನ ಮಗಳು ಚೆನ್ನಾಗಿರೋ ಬಟ್ಟೆ ಹಾಕೊಳ್ಳಿ ಅಂತ ಕೊಡಿಸ್ತೀರಾ. ಮತ್ತು ನಿಮ್ಮ ಆಸೆ ಒಂದೇ ಒಂದು ಸ್ವಂತ ಮನೆ ಕಟ್ಟಿಸ್ಬೇಕು ಅಂತ. ನಾನು ದೊಡ್ಡವಳಾದ್ಮೇಲೆ ಖಂಡಿತ ಈ ಆಸೆನ ನೆರವೇರಿಸ್ತೀನಿ. I love you ಅಪ್ಪ ಅಮ್ಮ. Happy workers day.
ಅಪ್ಪ ಅಮ್ಮ, ಅಮ್ಮ ನೀನು ನನಗೆ ಅಡುಗೆ ಹೇಳ್ಕೊಟ್ಟೆ, ಅಪ್ಪ ನನಗೆ ಓದೋದು ಹೇಳ್ಕೊಟ್ಟೆ, ಬಟ್ ನಾನು ಹೇಳಿದ್ದೆಲ್ಲ ಕೊಡಿಸ್ತೀಯ. I love you. Happy ಕಾರ್ಮಿಕ ದಿನಾಚರಣೆ.
ಅಪ್ಪ ಅಮ್ಮ ನೀವೆಲ್ಲ ನನಗೆ ತುಂಬ ಚೆನ್ನಾಗಿ ಸ್ಕೂಲಿಗೆ ಸೇರಿಸಿದ್ದೀರಾ, ಚೆನ್ನಾಗಿ ಚೆನ್ನಾಗಿರೋ ಬಟ್ಟೆ ತಗೊಟ್ಟಿದ್ದೀರಾ. I love you ಅಪ್ಪ ಅಮ್ಮ, ನೀವೆಲ್ಲ ತುಂಬ ಕಷ್ಟಪಟ್ಟಿದ್ದೀರಾ.
ಅಪ್ಪ ಅಮ್ಮ I love you both. ನೀವು ನಾನು ಏನು ಕೇಳಿದ್ರು ಕೊಡಿಸ್ತೀರಾ. Happy workers day.
ಅಪ್ಪ ಅಮ್ಮ ನೀವು ನಾನು ಕೇಳಿದೆಲ್ಲ ಕೊಡಿಸ್ತೀರಾ, ಯಾವತ್ತೂ ಇಲ್ಲ ಅಂದಿಲ್ಲ. I love you. ಕಾರ್ಮಿಕರ ದಿನಾಚರಣೆ ಶುಭಾಶಯಗಳು. ನಾವು ಓದಿ ನಿಮಗೆ ಇನ್ನೊಂದು ಹೆಸರು ತಂದು ಕೊಡ್ತೀವಿ.
ನಮ್ಮ ಅಪ್ಪ ಅಮ್ಮ ಅಂದರೆ ನಂಗೆ ತುಂಬ ಇಷ್ಟ. ನಮ್ಮ ಅಪ್ಪ ಅಮ್ಮ ಏನು ಕೇಳಿದ್ರು ತಗೊಡ್ತಾರೆ. ಮತ್ತು ವಿಶ್ you ಅಪ್ಪ ಅಮ್ಮ ಹ್ಯಾಪಿ ಕಾರ್ಮಿಕರ ದಿನಾಚರಣೆ.
ನನಗೆ ನಮ್ಮ ಅಪ್ಪ ಅಮ್ಮ ಅಂದರೆ ತುಂಬ ಇಷ್ಟ. ಯಾಕಂದರೆ ನಮ್ಮ ಅಪ್ಪ ಅಮ್ಮ ನನಗೆ ಟೀಚರ್ ಆಗದೆ ಇರ್ಬೋದು, ಆದರೆ ನಮ್ಮ ಅಪ್ಪ ಅಮ್ಮ ನನಗೆ ಟೀಚರ್ಗಿಂತ ತುಂಬ ಹೇಳ್ಕೊಟ್ಟಿದ್ದಾರೆ. ಜಗತ್ತಲ್ಲಿ ಹೆಂಗಿರಬೇಕು, ಜೀವನದಲ್ಲಿ ಹೆಂಗಿರಬೇಕು, ಜೀವನದಲ್ಲಿ ಬರುವಂಥ ಕಷ್ಟಗಳನ್ನ ಹೆಂಗೆ ಎದುರಿಸಬೇಕು ಅಂತ. ಅದಕ್ಕೇ ನಮ್ಮ ಅಪ್ಪ ಅಮ್ಮ ಅಂದರೆ ನಂಗೆ ತುಂಬ ಇಷ್ಟ. I love you to all.
ನಮಸ್ತೆ, ನನ್ನ ಹೆಸರು ಶಾಲಿನಿ ಬಾಯಿ ಅಂತ. ನಮ್ಮ ಅಪ್ಪನ ಹೆಸರು ನರಸಿಂಹ ನಾಯ್ಕ, ಅಮ್ಮನ ಹೆಸರು ಬೇಬಿ ಬಾಯಿ ಅಂತ. ಇಬ್ಬರೂ ನನಗೆ ಕಷ್ಟಪಟ್ಟು ಇಂದುವರೆಗೂ ಬೆಳೆಸ್ಕೊಂಡು ಬಂದಿದ್ದಾರೆ. ನನ್ನ ಮುಂದೆ ಏನೇ ಸಾಧನೆ ಇದ್ರೂ ಅಪ್ಪ ಅಮ್ಮ ಇಬ್ಬರೂ ಇದ್ದಾರೆ. ನನಗೆ ಇವಾಗ ನಾನು LLB ಮಾಡ್ತಿದ್ದೀನಿ, ಅದಕ್ಕೆ ಕಾರಣ ಇಬ್ಬರು ಅಪ್ಪ ಅಮ್ಮನೇ. ನಮ್ಮಪ್ಪ ಬಂದು ಡ್ರೈವರು, ಅಮ್ಮ ಬಂದು ಮನೇಲೇ ಕೆಲಸ ಮಾಡ್ತಾರೆ. ಫಸ್ಟು ಅಮ್ಮ ಗಾರ್ಮೆಂಟ್ಸು ಹೂವು ಕಟ್ಟೋದು, ಇವಾಗ ಪೀಸ್ ಮಾಡ್ತಾರೆ. ಹಗಲು ರಾತ್ರಿ ಏನೂ ಇಲ್ದಂಗೆ ಇಬ್ಬರೂ ದುಡಿತಾರೆ. ನಮ್ಮಪ್ಪ ನೈಟ್ ಹೊತ್ತು ಆಚೆ ಹೋಗಿ ಕೆಲಸ ಮಾಡಿ ಮನೆ ಬಂದು ಅಮ್ಮಂಗೆ ಸಪೋರ್ಟು ಮಾಡ್ತಾರೆ. ಇಷ್ಟು ಸಪೋರ್ಟ್ ಮಾಡಿ ನನಗೆ ಇಷ್ಟು ಓದಿಸಿದ್ದಾರೆ, ನಮ್ಮ ಅಕ್ಕಂಗೂ ಓದಿಸಿದ್ದಾರೆ. ನಮ್ಮ ಅಪ್ಪ ಅಮ್ಮಂಗೆ 3 ಜನ ಮಕ್ಕಳು, 3 ಜನದಲ್ಲೂ ಯಾವ ಭೇದ ಭಾವ ಮಾಡ್ದಂಗೆ ಮಕ್ಕಳನ್ನ ಚೆನ್ನಾಗಿ ಸಾಕೋತಿದ್ದಾರೆ. ನಂಗೆ ಖುಷಿ. I love you ಅಪ್ಪ ಅಮ್ಮ.
ನಮಸ್ತೆ, ನನ್ನ ಹೆಸರು ಪ್ರಕೃತಿ ಅಂತ. ನಮ್ಮ ಅಪ್ಪ ಅಮ್ಮನ ಹೆಸರು Dhanaraj ಮತ್ತು ಸ್ವರೂಪ ಅಂತ. ಚಿಕ್ಕ ವಯಸ್ಸಿಂದ ಆಗಲಿ ಇವಾಗ್ಲಿನವರೆಗೂ ಆಗಲಿ ನನಗೆ ಯಾವುದೇ ಥರದ ಕೊರತೆ ಅನ್ನೋದನ್ನು ಬರದೆ ನನ್ನನ್ನು ಒಂದೊಳ್ಳೆ ಮಟ್ಟದಲ್ಲಿ ನನ್ನನ್ನು ಬೆಳೆಸ್ಕೊಂಡ್ಬಂದಿರೋದ್ರ ಜೊತೆಗೆ ಒಂದು ಡಿಸಿಪ್ಲಿನ್ ಅನ್ನೋದನ್ನು ಹೇಳ್ಕೊಟ್ಟಿರೋದ್ರ ಜೊತೆಗೆ ಎಲ್ಲದರಲ್ಲೂ ಅಪ್ಪ ಅಮ್ಮನ ಸಾಥ್ ತುಂಬಾ ಇದೆ. ಅದ್ರ ಜೊತೆಗೆ ನಾನೇನು ಜನಪದ ಕಲಾವಿದನೋ ಅದಕ್ಕೆ ಹೆವಿ ಸಪೋರ್ಟ್ ಮಾಡಿಕೊಂಡು ನನ್ನ ಜೊತೆಗೆ ಎಜುಕೇಷನು ನೋಡ್ಕೊ, ಇದನ್ನು ನೋಡ್ಕೊ ಅನ್ನೋ ಒಂದು ಕೆಪಾಸಿಟಿನ ಅಪ್ಪ ಅಮ್ಮ ನನ್ನ ಜೊತೆಗೆ ಬಿಲ್ಡ್ ಮಾಡಿದ್ದಾರೆ. ಎಷ್ಟೇ ಕಷ್ಟ ಆದರೂ ಕೂಡ ಜೊತೆಗೆ ನಿಲ್ಲೋವಂಥ ಏಕೈಕ ವ್ಯಕ್ತಿಗಳಂದರೆ ಅಪ್ಪ ಅಮ್ಮನೇ. ಹೆಣ್ಮಕ್ಳಿಗೆ ಯಾವಾಗಲೂ ಅಪ್ಪನ ಮೇಲೆ ಒಂದು ಸ್ವಲ್ಪ ಪ್ರೀತಿ ಜಾಸ್ತಿ ಇರುತ್ತೆ. ಆ್ಯಸ್ ಯೂಶ್ವಲ್ ನಮಗೂ ಇದೆ, ಬಟ್ ಅಮ್ಮನ ಕಂಡ್ರೇನು ಅಷ್ಟೇ ಅತಿಯಾದ ಪ್ರೀತಿ ಇದೆ. ಇಬ್ರಿಗೂ I love you. ಯಾವಾಗಲೂ ಸಪೋರ್ಟ್ ಮಾಡ್ಕೊಂಡು ನಿಮ್ಮ ಜೊತೆಗೆ ಯಾವಾಗಲೂ ಹೀಗೆ ಇರ್ತೀನಿ. Thank you.